ಬರಬೇಕು. ಒಂದಲ್ಲ, ಎಷ್ಟು ಸಾವಿರಾರಾಗಿದೆ ಇದು ಫೈಲ್ ಮಾಡಬೇಕಾಗತ್ತೆ. ಇಲ್ಲದೇ ಇದ್ರೆ S I T monitoring with the court ಸುಮೋಟೋನಲ್ಲೂ ಕೂಡ ಬೇಸ್ಡ್ ಆನ್ the evidences ಈ ಕೇಸಸ್ ನ ಸ್ಟ್ರಾಂಗ್ ಆಗಿ ಕೂಡ ಮಾಡುವಂತ ಅವಕಾಶಗಳು ಇದೆ. ಹಾಗಾಗಿ ಈ ಕೇಸು ಬಹಳ ಗಂಭೀರವಾಗಿ ರಾಜ್ಯ ಸರ್ಕಾರ ತಗೊಂಡಿದೆ. ಅದರ ಜೊತೆಗೆ ನಮ್ಮ ಕರ್ನಾಟಕನೇನಲ್ಲ, ನಾನು ಹೇಳಿದೆ, ವಿಶ್ವದಲ್ಲಿರುವಂತ ಎಲ್ಲ ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಒಂದು ಹೀನಾಯ ಕೃತ್ಯವನ್ನು ಒಂದು ಸಂಸದರು ಎಸಗಿದ್ದಾರೆ ಅಂತ ಹೇಳಿದ್ರೆ, ಈ ಕೇಸ್ನ ಇನ್ನಷ್ಟು ಏನು ಕಾನೂನಲ್ಲಿ ಅವಕಾಶಗಳ ಇದೆಯೋ ಯಾವ ಸಮಾಜದಲ್ಲಿ ಈಗ ಆಗ್ಬಾರ್ದು. ಅದು ಕರ್ನಾಟಕದಲ್ಲಾಗಿದೆ, ಹಾಸನದಲ್ಲಾಗಿದೆ ಅಂತಂದ್ರೆ ಇದೇನು ಅಡೋಲ್ಫ್ ಹಿಟ್ಲರ್ ಮೊಮ್ಮಗನ ಇವನು? ಆ ಏನಿದು? ನಾವು ಇತಿಹಾಸದಲ್ಲಿ ಓದಿದ್ದೇವೆ, ನಾವೆಲ್ಲ ಇತಿಹಾಸ ಕಾರ್ಯರಾಗಿಯೂ ಇದ್ದೇವೆ, ಇತಿಹಾಸ ಓದಿದ್ದೇವೆ. ಎವ್ರಿ ಡೇ ನಾವು ಕೂಡ ಬರೀತಾ ಇರ್ತೇವೆ ಏನ್ ಇತಿಹಾಸ ಅಂತ. ನೀವು ಬರೀತಾ ಇರ್ತೀರ, ಅದು ಹಚ್ಚು ನಮ್ಮ ಲೈಬ್ರರಿಗಳಲ್ಲಿ ಇರ್ತದೆ. ಆದ್ರೆ ಅಂತ ಇತಿಹಾಸ ಹೊತ್ತಂತ ಹೀನಾಯ ಕೃತ್ಯ ಮಾಡಿರುವಂತದ್ದು ಖಂಡನೀಯ. ಎಲ್ಲಾ ಮಹಿಳೆಯರ ಪರವಾಗಿ ನಾವು ಖಡಾಖಂಡಿತ ಖಂಡಿಸ್ತೇವೆ. ಇವ್ರಿಗೆ ಶಿಕ್ಷೆ ಆಗ್ಬೇಕು. ಇವ್ರಿಗೊಬ್ರಿಗೆ ಶಿಕ್ಷೆ ಆಗೋದಲ್ಲ, ನಮ್ಮಲ್ಲಿ ಏನು ಹೆಣ್ಣು ಮಕ್ಕಳು ಈ ವಿಡಿಯೋನಲ್ಲಿ, ಈ ಹಗರಣದಲ್ಲಿ ಅವರು ಬಳಸ್ಕೊಂಡಿದ್ದಾರಲ್ಲ, ಅವ್ರಿಗೆ ರಕ್ಷಣೆ ಕೊಡಬೇಕು ಎರಡನೇದಾಗಿ. ಮೂರನೇದಾಗಿ, ಮೋದಿ ಅವರು ಏನ್ ಹೇಳ್ತಾ ಇದ್ದಾರೆ? ಕಾಂಗ್ರೆಸ್ ಬಂದ್ರೆ ಮಾಂಗಲ್ಯ ಕಿತ್ಕೊಂಡು. ನಾಚಿಕೆ ಆಗ್ಬೇಕು. ಇಂಥ ಒಂದು ಪ್ರಧಾನಿಯಾಗಿ ದೇಶದ ಅಭಿವೃದ್ಧಿ ಬಗ್ಗೆ, ದೇಶದ ಒಂದು ದಿಕ್ಸೂಚಿ ಅಂದ್ರೆ ಏನು ಪ್ರಾಸ್ಪೆಕ್ಟಿವ್ ಪ್ಲಾನ್ಸ್ ಬಗ್ಗೆ ಮಾತಾಡಬೇಕು, ಯುವಕರ ಬಗ್ಗೆ ಮಾತಾಡಬೇಕು, ಜಾಬ್ಲೆಸ್ ಇರುವಂತ ಒಂದು ದೇಶದ ಪರಿಸ್ಥಿತಿ ಬಗ್ಗೆ ಮಾತಾಡಬೇಕು, ರೆಸೆಷನ್ ಬಗ್ಗೆ ಮಾತಾಡಬೇಕು. ಮಾಂಗಲ್ಯ ಕಸಿತ ಕಸಿತಾರೆ ಅಂತ ಮಾತಾಡೋದು ಇವತ್ತು ನಿಮ್ಮ ಎನ್ ಡಿ ಎ ಅಲೈನ್ಸ್ ಒಂದು ಕ್ಯಾಂಡಿಡೇಟ್ ಕಸ್ದಿದ್ದಾರಲ್ಲ, ಇದಕ್ಕೆ ನಿಮ್ಮಲ್ಲಿ ಏನ್ ಉತ್ತರ ಇದೆ ಅಂತ ಎಲ್ಲ ಮಹಿಳೆಯರು ಕೇಳ್ತೀವಿ. ಲಕ್ಷಗಟ್ಲೆ ಕೋಟಿಗಟ್ಲೆ ಹೆಣ್ಣು ಮಕ್ಕಳ ಧ್ವನಿಲೇ ನಾವು ಇಲ್ಲಿ ನಿಮ್ಮ ಪತ್ರಿಕೆ ಹೇಳಿಕೆ ಕೂತಿದ್ದೇವೆ ಅನ್ನುವಂಥದ್ದು. ಯಾಕಂದ್ರೆ ಎಲ್ಲರೂ ನೋಡ್ತಾ ಇರ್ತಾರೆ, ವಿಶ್ವನೇ ನೋಡ್ತಾ ಇದೆ. ಇದು ನ್ಯಾಷನಲ್ ಇಶ್ಯೂ ಆಗಿದೆ, ಆಟೋಮೆಟಿಕಲಿ ಅದು ಇಂಟರ್ನ್ಯಾಷನಲ್ ಇಶ್ಯೂ. ಯಾಕಂತಂದ್ರೆ ನಾನು ಮೊದಲೇ ಹೇಳ್ದಂಗೆ ಇದು ಗಂಭೀರವಾದಂತ ಒಂದು ಕೃತ್ಯ ಅಂತಾನೆ ನಾವು ಕರೀತೇವೆ. ಆ ಕೃತ್ಯವನ್ನು ಖಂಡಿಸ್ತೇವೆ. ಮೋದಿಯವರು ಅಪಾಲಜಿ ಹೇಳ್ಕೊಳ್ಬೇಕಾಗುತ್ತೆ. ಏನ್ ಮಾಂಗಲ್ಯ ಕಸಿತಾರೆ ಅಂತ ಹೇಳಿಕೆನ ಫಸ್ಟ್ ಅದನ್ನು ನಾವು ಖಂಡಿಸ್ತೇವೆ. ಅದನ್ನ ಅವ್ರು ವಾಪಸ್ ತಗೋಬೇಕು ಹೇಳಿಕೆನ. ಮತ್ತೆ ಪ್ರಜ್ವಲ್ ರೇವಣ್ಣ ಅನ್ನೋ ಆ ಒಂದು ಎನ್ ಡಿ ಎ ಅಲೈನ್ಸ್ ಇರೋದ್ರಿಂದ ಅವ್ರ ಸ್ಥಾನಕ್ಕೂ ಅವರು ರಾಜೀನಾಮೆ ಕೊಡಬೇಕಾಗುತ್ತೆ. ಕುಮಾರಸ್ವಾಮಿ ಅವರಾಗ್ಲಿ ಅಥವಾ ಮೋದಿ ಅವರಾಗ್ಲಿ, ಯಡಿಯೂರಪ್ಪ ಆಗ್ಲಿ, ವಿಜಯೇಂದ್ರ ಆಗ್ಲಿ, ಎಲ್ಲರಿಗೂ ನಾವು ಡಿಮ್ಯಾಂಡ್ ಮಾಡ್ತೇವೆ. ಅವರು ಯಾವತ್ತೂ ಈ ತರ ಇರೋನ್ನ ಪ್ರೊಟೆಕ್ಟ್ ಮಾಡ್ತಾರೆ. They should get down from their respective post ಅಂತ ಡಿಮ್ಯಾಂಡ್ ಮಾಡ್ತೇವೆ. ಇದು ಎಸ್ ಐ ಟಿ.